ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಕರ್ನಾಟಕ ರಾಜ್ಯ
ಬೇಕು, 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 ಎಲ್ಲಿವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್. ಬೆಳೆ ವಿಮೆ ತುಂಬುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಬೆಳೆ ವಿಮೆ ತುಂಬಿಸಿಕೊಂಡು ಹಣ ಕೊಡದ ವಿಮಾ ಕಂಪನಿಗಳಿಗೆ.
ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಕೊರವಾರ ಗ್ರಾಮದಲ್ಲಿ ಫಸಲ್ ಬಿಮಾ ಯೋಜನೆಯಲ್ಲಿ ಸಾಕಷ್ಟು ರೈತರು ಏನದ ಫಸಲ್ ಬಿಮಾ ಯೋಜನೆಯಲ್ಲಿ ಹಣವನ್ನು ತುಂಬಿದ್ರು. ಆದರೆ ಈ ವರ್ಷ ತೊಗರಿಯ ಸಂಪೂರ್ಣ ಹಾಳಾದ್ರಿಂದ ಒಂದು ಏನೋ ಪರಿಹಾರ ಬರ್ತಾರ ಅಂತೇಳಿ ನಿರೀಕ್ಷೆಯಲ್ಲಿದ್ದರು. ಆದ್ರೂ ಕೂಡ ಅಲ್ಲಿ ಬೆಳೆ ಚೆನ್ನಾಗಿ ಬಂದಿದೆ ಅಂತೇಳಿ ಅಧಿಕಾರಿಗಳು ಕೊಟ್ಟಿರುವ ತಪ್ಪು ಮಾಹಿತಿಯಿಂದಾಗಿ ಅಲ್ಲಿ ರೈತರಿಗೆ ಒಂದು ರೂಪಾಯಿ ಕೂಡ ಹಣಕಾಸಿನ ಒಂದು ನೆರವು ಆಗಿಲ್ಲ. ಇನ್ನು ಇಂಡಿವಿಜುವಲ್ ಕ್ರಾಪ್ ಲಾಸ್ ಅಂದ್ರೆ ವೈಯಕ್ತಿಕ ನಷ್ಟ ಪರಿಹಾರದ ಅಡಿಯಲ್ಲಿ ಸುಮಾರು ಅರವತ್ತೆರಡು ಜನ ರೈತರಿಗೆ ಈ ಒಂದು ಕ್ರಾಪ್ ಲಾಸ್ ಇದ್ದ ಹಣ ಜಮಾ ಆಗೈತಿ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಶಿವು ಅನ್ನುವ ಹುಡುಗ ಸುಮಾರು ಅರವತ್ತೆರಡು ರೈತರ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಹಣವನ್ನ ತನ್ನ ವೈಯಕ್ತಿಕ ಖಾತೆಗೆ ಹಾಗೂ ತನ್ನ ತಾಯಿ ಖಾತೆಗೆ ಹಾಕೊಂಡು ಈ ಹಣವನ್ನ ವಿಡ್ರಾ ಮಾಡ್ಯಾರ. ಅದು ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಈಗಾಗಲೇ ವಾದ ಮಾಡ್ಲಿಕ್ಕಾಗಿ ಕೂಡ ನಮ್ಮಲ್ಲಿ ದಾಖಲಾತಿಗಳಿದಾವ. ಅಂತಂದ್ರೆ ರೈತರು ಅವ್ರ ಹೆಸರಲ್ಲೇ ಇರುವಂತ ಇನ್ಶೂರೆನ್ಸ್ ತಾನೇ ತುಂಬಿ ಅದ್ರದ್ದು ಹಣನ ತನ್ನ ವೈಯಕ್ತಿಕ ಅಕೌಂಟಿಗೆ ರೊಕ್ಕ ಜಮಾ ಮಾಡ್ಕೊಂಡಾರ. ಇದರಲ್ಲಿ ಈ ಆಗ್ಬೇಕಪ್ಪ ಅಂತಂದ್ರೆ ಇದರಲ್ಲಿ ಕೃಷಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಅದೇ ರೀತಿಯಾಗಿ ಇನ್ಶೂರೆನ್ಸ್ ಕಂಪ್ನಿಯವರು ಎಲ್ಲರೂ ಕೂಡಿಕೊಂಡು ಈ ದೊಡ್ಡ ಮಟ್ಟದ ಮೋಸವನ್ನು ಮಾಡ್ಯಾರ. ಇದು ಕೇವಲ ಕೊರವಾರ ಗ್ರಾಮ ಪಂಚಾಯತಿಗೆ ಆಗಿರುವ ಮೋಸ ಅಲ್ಲ, ವಿಜಯಪುರ ಜಿಲ್ಲೆ ಎರಡ್ನೂರ ಹನ್ನೊಂದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ತನಿಖೆ ಮಾಡಬೇಕಾದಂತ ಒಂದು ವಿಷಯ. ಅಂತಂದ್ರೆ ಇದರಲ್ಲಿ ಕೂಡ ಸಾಕಷ್ಟು ಲೋಪದೋಷಗಳದಾವ. ಇದು ಹೀಗೆ ಆಯ್ತಪ್ಪ ಅಂತಂದ್ರೆ ನಮ್ಮ ರೈತರಿಗೆ ದೊಡ್ಡ ಮಟ್ಟದ ನಷ್ಟ ಆಗ್ಲಕ್ಕೆ ಸಾಧ್ಯತೆಗಳದಾವ. ಅದಕ್ಕೇನದ ಈ ಕುರಿತು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ದೊಡ್ಡ ಮಟ್ಟದ ಒಂದು ಒಂದು ಮನವಿಯನ್ನು ಕೊಟ್ಟು ಅದರಲ್ಲಿ ಜೆ ಡಿ ಅವರು ಇರ್ಬೋದು, ಅದೇ ರೀತಿಯಾಗಿ ಕಂದಾಯ ಅಂದ್ರೆ ಜೆಡ್ ಪಿ ಸಿ ಎಸ್ ಅವರು ಇರ್ಬೋದು, ಇನ್ಶೂರೆನ್ಸ್ ಕಂಪ್ನಿಯವರು ಬಂದು ನೇರವಾಗಿ ಅದನ್ನು ಉತ್ತರ ಮಾಡಬೇಕು. ಅದಾದ ನಂತರ ನಾವೇನದ ಇದಕ್ಕೆ ಕಂಪ್ಲೀಟ್ ಮಾಡಿ ಇದಕ್ಕೆ ಯಾರು ಇದರಲ್ಲಿ ತೊಡಸ್ಕೊಂಡಾರ ಅವರು ಸಸ್ಪೆಂಡ್ ಆಗಬೇಕು. ಜೊತೆಗೆ ಏನದ ಈ ನಷ್ಟಗೊಂಡಂತ ಅಮೌಂಟ್ ಅನ್ನ ಸರ್ಕಾರಕ್ಕೆ ಹೊಳ್ಳಿ ಪಡಬೇಕು. ಅದೇ ರೀತಿಯಾಗಿ ಇದನ್ನ ನಾವು ಕೋರ್ಟಲ್ಲಿ ಕೂಡ ದಾವೆ ಹೂಡ್ಲಕ್ಕೆ ಈಗಾಗಲೇ ನಾವೇನಾದ್ರು ಸಿದ್ಧತೆ ಮಾಡ್ಕೊಂಡಿವಿ. ಒಟ್ಟಾರೆಯಾಗಿ ಈ ರೀತಿ ರೈತರಿಗೆ ಮೋಸ ಆದ್ರೆ ನಾವಂತೂ ಸುಮ್ ಕುಂದ್ರಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ವಿ. ಸಂಗಮೇಶ್ ಸಾಗರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ, ವಿಜಯಪುರ ಜಿಲ್ಲಾಧ್ಯಕ್ಷ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಬಿಜಾಪುರ ಜಿಲ್ಲೆ ಬಿಜಾಪುರ ಜಿಲ್ಲೆಯ ಕೊರವಾರ ಗ್ರಾಮದಲ್ಲಿ ಸಾಕಷ್ಟು ದಿನ ನಾವು ಫಸಲ್ ಬಿಮಾ ಯೋಜನೆ ತುಂಬಿರ್ತಕ್ಕಂಥ ಹಣ ಬಂದಿಲ್ಲ ಅಂತೇಳಿ ಹೋರಾಟ ಮಾಡ್ಕೊತ ಬಂದಿದ್ವಿ. ಆದ್ರೆ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಕೊರವಾರ ಗ್ರಾಮದಲ್ಲಿ ಒಬ್ಬ ಮುಗ್ಧ ರೈತರು, ಅವ್ರಿಗೇನೂ ಗೊತ್ತಿರಂಗಿಲ್ಲ.
ಕಷ್ಟ ಕಾಲದಲ್ಲಿ ಏನೂ ಆಗಲಿ ಅಂತ ಹೇಳಿ ಒಂದು ಏನು ನಾವು ಆ, ಏನು ವಿಮಾ ತುಂಬಿರ್ತೀವಿ, ಅದರಲ್ಲಿ ಒಬ್ಬ ಭೂಪ ಏನ್ ಮಾಡಿದಾನಂತಂದ್ರ ಸುಮಾರು ಜನರದ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಂಡು ವೋಟರ್ ಅವರ ಪಾಸ್ಬುಕ್ ಅನ್ನ ಲಿಂಕ್ ಮಾಡಿ ಸಾಕಷ್ಟು ಹಣಗಳನ್ನು ಎತ್ತಿ ಹಾಕಿದಾನ. ಆ ರೈತರಿಗೆ ಏನೂ ಗೊತ್ತಿರಂಗಿಲ್ಲ. ಆಧಾರ್ ಕಾರ್ಡ್ ಕೊಡೋಣ, ಆಧಾರ್ ಕಾರ್ಡ್ ಕೊಡ್ತಾವು, ಹಣ ತುಂಬ ಹಣ ತುಂಬ್ತಾವು. ಹಣ ತುಂಬಿಸ್ಕೊಂಡು ಅವನೇ ತನ್ನ ಸ್ವಂತ ಖಾತೆಗೆ ಹಣ ಜಮಾ ಮಾಡ್ಕೊಂಡಿದ್ದಾನ. ಶೀಘ್ರದಲ್ಲಿ ಅವನನ್ನು ಬಂಧಿಸಿ ಆ ಹಣವನ್ನ ರೈತರು ವಾಪಸ್ ಕೊಡದೆ ಹೋದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇಕಂತ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ನಾವು ಹೋರಾಟ ಮಾಡ್ಕೊತ ಬಂದಿದ್ವಿ. ಆದ್ರೆ ಅವತ್ತು ಏನಾಗೈತೆ ಅಂತಂದ್ರ ಹಣವಾಗ ಬರ್ತಿದ್ದಿಲ್ಲ. ಈಗ ಹಣ ಬಂದೈತಿ, ಹಣ ಒಬ್ಬರೇ ಗುಳುಂ ನುಂಗಾಕತ್ತಾರ. ಈ ಕೊರವಾರ ಗ್ರಾಮದಲ್ಲಿ ಅರವತ್ತು ಜನರದ ಖಾತೆ ಹಣ ಒಬ್ಬನೇ ಜಮಾ ಮಾಡ್ಕೊಂಡಿದ್ದಾನೆ. ಅದು ಸುಮಾರು ಒಂದು ಇಪ್ಪತ್ತೈದು ಲಕ್ಷಕ್ಕಿಂತ ಅಧಿಕ ಹೆಚ್ಚೈತಿ. ಒಬ್ಬೊಬ್ಬರ ರೈತನ ಖಾತೆ ಮೂರು ಲಕ್ಷ, ಎರಡು ಲಕ್ಷ, ಆ ತೊಂಬತ್ತು ಸಾವಿರ, ಐವತ್ತು ಸಾವಿರ ಈ ರೀತಿ ಹಣ ಇದು ಮಾಡ್ಕೊಂಡಿದ್ದಾನ. ಆ ಭೂಪ್ ಎಲ್ಲೇ ಇರ್ಲಿ, ಇವತ್ತು ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿದ್ದಾರೆ. ಯಾಕಂತಂದ್ರೆ ಅಧಿಕಾರಿಗಳು ಶಾಮೀಲ್ ಆಗದೆ ಹೋದ್ರೆ ಇದು ಆಗ್ಲಕ್ ಆಗಕ್ ಸಾಧ್ಯನಿಲ್ಲ. ಯಾರು ತಪ್ಪಿಸ್ತಾರ ಅವ್ರ ಕ್ರಮ ಆಗ್ಲೇಬೇಕಂತ ಹೇಳಿ ಇವತ್ತು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ.
ನೀವು ದೂರ ಏನಾರ ಕೊಡಾತ್ರಿ ಇನ್ನೊಂದ್ರ ಬಗ್ಗೆ?
ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ದೂರು ಕೊಡ್ತೀವಿ. ಆ ಕೃಷಿ ಅಧಿಕಾರಿಗಳು ಬರಬೇಕು, ಆ ಶೀಘ್ರದಲ್ಲಿ ಅವ್ನು ಅರೆಸ್ಟ್ ಆಗ್ಬೇಕು, ಆ ಹಣ ವಾಪಸ್ ರೈತರ ಖಾತೆಗೆ ಹೋಗೋತನ ನಾವು ಹೋರಾಟ ಮಾಡ್ತೀವಿ.
ತಮ್ಮ ಹೆಸರು?
ನಾನು ರಾಹುಲ್ ಕುಬ್ಕಡ್ಡಿ, ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್.